Good morning friends, welcome to Prakruthi Halli Vlogs. ಇವತ್ತಿನ ನಮ್ಮ ಮನೆಯಲ್ಲಿ ತಿಂಡಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಇಡ್ಲಿ ಮಾಡಿದ್ದಾರೆ. ಇಡ್ಲಿ ಅಂತ ಹೇಳಿದರೆ ಇದು ಬಟ್ಲಿಗೆ ಹಾಕಿ ಮಾಡಿರೋ ಇಡ್ಲಿ. ಸೊ ಅದಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೇನೆ ನಾನು. ಸಾಂಬಾರು ಬೇಡ ಅಂಥೇಳಿ ಸಾಂಬಾರು ಮಾಡಿದರು, ಬಟ್ ನಂಗೆ ಬೇಡ ಅಂಥೇಳಿ ಇವತ್ತು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಟೀ ಕುಡಿಲಿಕ್ಕೆ ಇಟ್ಕೊಂಡಿದ್ದೇನೆ. ಸೊ ಈಗ ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಮೀನು ತಂದಿರ್ತಾರಲ್ವ, ಅದರಲ್ಲಿ ಇದ್ದಂಥ ಮೀನಿನ ಹಾರ್ಟ್ ನೋಡಿ ಎಷ್ಟು ದೊಡ್ಡದು ನೋಡಿ. ನಾನು ಸಹ ಯಾವತ್ತೂ ಮೀನಿನ ಹಾರ್ಟ್ ಈ ಥರ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೋಡಿ ಹೇಗಿದೆ ಅಂತ ನೋಡಿ. ನನಗೆ ಒಂದು ಸಲ ನೋಡಿ ತುಂಬ ಅಂದರೆ ತುಂಬ ಆಶ್ಚರ್ಯ ಆಯಿತು. ನೀವು ಮೀನಿನ ಹಾರ್ಟ್ ನೋಡಿದ್ರಾ? ನೋಡಿದರೆ ಕಮೆಂಟ್ ಮಾಡಿ ಹೀಗೆ ಇರ್ತದಂತ. ನನಗೂ ಸರಿಯಾಗಿ ಗೊತ್ತಿಲ್ಲ. ನೀವು ಸಹ ಕಮೆಂಟ್ ಮಾಡಿ ಹೇಳ್ಬೋದು ಹೇಗಿರುತ್ತೆ ಅಂತ. ನೋಡಿ ಅದರ ಮೇಲಿರುವಂಥ ಡಿಸೈನ್ ಎಲ್ಲ ನೋಡಿ ಹೇಗೆ ಬಂದಿದೆ ಅಂತ. ನನಗೆ ನೋಡಿ ಆಶ್ಚರ್ಯ ಆಯಿತು. ಮೀನಿನಷ್ಟೇ ಉದ್ದ ಇದೆಯಾ ಅಂತ ಒಂದು ಸಲ ಅನಿಸ್ತು. ನೋಡಿ ನೋಡಿ ಹೇಗೆಲ್ಲ ಇದೆ ಅಂತ ನಾನು ತೋರಿಸ್ತಾ ಇದ್ದೇನೆ. ನೋಡಿ ಈ ಥರ ಬಣ್ಣನೂ ನೋಡಿ ಹೇಗೆ ಬಂದಿದೆ, ವೈಟ್ ಆ್ಯಂಡ್ ಯೆಲ್ಲೋ ಕಲರಲ್ಲಿದೆ.
ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದ ಊಟಕ್ಕೆ ಚಿಕನ್ ಸುಕ್ಕ ಮಾಡಿದ್ದೇನೆ. ನೋಡಿ ಚೆನ್ನಾಗಿ ಬಂದಿದೆ ಚಿಕನ್ ಸುಕ್ಕ. ಸ್ವಲ್ಪ ತುಂಬ ಗಟ್ಟಿ ಡ್ರೈ ಸುಕ್ಕ ಅಲ್ಲ. ಸೊ ಅದ್ರ ಜೊತೆಗೆ ಒಂದು ಮೊಟ್ಟೆ ಸಹ ಬೇಯಿಸಿಟ್ಕೊಂಡಿದ್ದೇನೆ. ಬಿಸಿ ಬಿಸಿ ಕೊಚ್ಚಕ್ಕೆ ಅನ್ನದ ಜೊತೆಗೆ ಚಿಕನ್ ಸುಕ್ಕ ಮತ್ತು ಮೊಟ್ಟೆ. ಈಗ ಊಟ ಮಾಡಬೇಕು. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ.
ನೋಡಿ ಫ್ರೆಂಡ್ಸ್, ಇದು ಕಳಲೆ, ಅದನ್ನು ಉಪ್ಪಿಗೆ ಹಾಕಿ ಇಟ್ಟಿದ್ರು. ಇದು ನೋಡಿ, ಉಪ್ಪಿಗೆ ಹಾಕಿದ್ದು ಉಪ್ಪಿನಕಾಯಿ ಸತೆ ಮಾಡ್ತಾರೆ ಮತ್ತು ಸಾಂಬಾರ್ ಸಾರೆಲ್ಲ ಮಾಡ್ತಾರೆ ಇದರಲ್ಲಿ.
ಹೆಸರು ಕಾಳಿಗೆ
ಪಲ್ಯ, ಹೆಸರು ಕಾಳು ಹಾಕಿ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ನೋಡಿ
ಕಣಲೆ ಉಪ್ಪಿಗೆ ಹಾಕಿದ ಕಣಲೆ
ಕಣಲೆ ನೋಡಿ ಯಾವ ಥರ
ಬಿದಿರಿಂದು ಚಿಗುರು, ಬಿದಿರಿನ ಚಿಗುರಿಗೆ ಕಣಲೆ ಅಂತ ಅಂತಾರೆ.
ಚೆನ್ನಾಗಿದೆ ನೋಡಿ. ಇದು ಉಪ್ಪಿಗೆ ಹಾಕಿ ಇಟ್ಟಿದ್ದು.
ನೋಡಿ ಇಲ್ಲೊಂದು ಸಿಗರೇಟ್ ಹಚ್ಚಿದ್ದೇವೆ. ಯಾಕಂದರೆ ಇದು ಮಂಜಣ್ಣ ಅನ್ನೋ ದೇವರಿಗೆ ಹಚ್ಚುವಂಥದ್ದು ಒಂದು ಪದ್ಧತಿ. ಅಂದರೆ ಆ ದೇವರಿಗೆ ಹೇಳ್ಕೊಂಡ್ರೆ ಏನು ಎಲ್ಲ ಆಗತ್ತೆ ಅಂತ ಕೋರಿಕೆ ಮೇಲೆಗೆ ಈ ಸಿಗರೇಟನ್ನು ಹಚ್ಚುತ್ತೇವೆ. ನೋಡಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ಹಚ್ಚಿ ಇಡಬೇಕು. ಏನೇ ಕೋರಿಕೆ ಇದ್ದರೂ ಈಡೇರುತ್ತೆ ಅಂತ ನಾವು ಹಚ್ಚಿಟ್ಟಿದ್ದೇವೆ. ಫ್ರೆಂಡ್ಸ್ ನೋಡಿ, ಪಂಚಾಯತಿಯವರೆಲ್ಲ ಇಲ್ಲಿ ಬೆಳೆದಂಥ ಗಿಡಗಳನ್ನು ಕಡ್ದಿದ್ದಾರೆ. ನಿಮಗೆ ಕಾಣಿಸ್ತಾ ಇದೆಯಲ್ಲ ನೋಡಿ. ರೋಡಿಗೆಲ್ಲ ಅಡ್ಡ ಬಂದಿತ್ತಲ್ವ, ಅದನ್ನೆಲ್ಲ ಕಡಿದು ಇಲ್ಲಿ ಎಲ್ಲ ನೋಡಿ ಎಷ್ಟು ಕ್ಲೀನ್ ಮಾಡಿದ್ದಾರೆ ನೋಡಿ. ನೋಡಿ ಕಾಣಿಸ್ತಾ ಇದೆಯಲ್ಲ.
ಫುಲ್ ಕ್ಲೀನ್ ಮಾಡಿದ್ದಾರೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕೆಂತ ಹೇಳಿದರೆ ನಾವು ಮಾಡುವ ಲೇಟೆಸ್ಟ್ ವ್ಲಾಗ್ಗಳ ವೀಡಿಯೋಗಳು ನಿಮಗೆ ಬೇಗ ತಲುಪುತ್ತೆ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.